ಹಿಂದುತ್ವದ ಶಬ್ದದ ಜೊತೆಗೆ ಜೋಡಣೆ ಮಾಡಿಕೊಂಡು ಜನರನ್ನ ಮತ್ತೆ ಮತ್ತೆ ಮಂಗ ಮಾಡುದು. ಹಿಂದೂ ಧರ್ಮದ ಆಳ ಅಗಲ ಇವರು ಯಾರಿಗೂ ಗೊತ್ತಿಲ್ಲ. ನನ್ನ ಸವಾಲನ್ನು ಸ್ವೀಕರಿಸಬೇಕು. ಹಿಂದೂ ಧರ್ಮ ಅಂದ್ರೆ ಏನು ಅಂತ ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಹೇಳ್ತೇವೆ. ಯಾರು ಬರ್ತೀರಿ ಬನ್ನಿ, ಬರ್ತೀರಾ? ಹಿಂದೂ ಧರ್ಮ ಅಂದ್ರೆ ಏನು ಅಂತ ಮಾತಾಡ್ಲಿಕ್ಕೆ, ವೇದದ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತೀರಾ? ಉಪನಿಷತ್ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತೀರಾ? ಇವ್ರು ಯಾರು ಬರುದಿಲ್ಲ. ಯಾಕೆ ಗೊತ್ತುಂಟು? ಅದರೊಳಗೊಂದು ತಮಾಷೆ ಉಂಟು. ಆ ಹಿಂದೂ ಸಂಘಟನೆಯಲ್ಲಿ ಇರುವಾಗ ಅದೆಲ್ಲ ಗೊತ್ತೇ ಇರಲಿಲ್ಲ. ಇದು ನನ್ನ ಅನುಭವ. ನನಗೆ ಹಿಂದೂ ಸಂಘಟನೆಯಲ್ಲಿ ಇರುವಾಗ ಹಿಂದೂ ಧರ್ಮ ಅಂದ್ರೆ ದೇವರಾಣೆ ಎಂಥದ್ದು ಗೊತ್ತಿರಲಿಲ್ಲ. ನಾನು ಭಾಷಣ ಮಾಡಿದ್ದೇ ಮಾಡಿದ್ದು. ಅವನಾಗ ಪುತ್ತೂರಿಗೆಲ್ಲ ಬೈದೆ, ನಮ್ಮ ಹಿಂದುತ್ವ ಅಂತ ಭಾಷಣ ಮಾಡಿದ್ದೇ ಮಾಡಿದ್ದು. ದೇವರಾಣೆ ನನಗೆ ಗೊತ್ತಿರಲಿಲ್ಲ. ನನಗೆ ಗುರುಗಳ ಜ್ಞಾನೋದಯ ಮಾಡಿದ್ರು, ನಿನಗೆ ಹಿಂದೂ ಧರ್ಮ ಏನು ಗೊತ್ತಿಲ್ಲ ಮಾರಾಯ, ಸ್ವಲ್ಪ ಅಧ್ಯಯನ ಮಾಡು. ಅಧ್ಯಯನ ಮಾಡುವಾಗ ನನಗೆ ಗೊತ್ತಾಯ್ತು, ಈಗ ನಾನು ಹೋಗುತ್ತಾ ಇರುವ ದಾರಿ ನಕಲಿ ಹಿಂದುತ್ವದ ಜೊತೆಗೆ. ನೈಜ ಹಿಂದುತ್ವವಾದಿ ಆದವ ಈ ರೀತಿ ಭಾಷಣ ಮಾಡುವುದಿಲ್ಲ. ನಮ್ಮ ಹಿಂದೂ ಧರ್ಮವನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಅಂದ್ರೆ, ಅದ್ಯಾರೋ ಪುನೀತ್ ಕೆರೆ ಹಾವುವಂತೆ, ಅದ್ಯಾರೋ ಚೈನ್ ಚೈತ್ರ ಅಂತೆ, ಅದ್ಯಾರೋ ಸೂಲಿಬಲೆ ಅಂತೆ, ಇವರೆಲ್ಲರೂ ಹಿಂದುತ್ವದ ರಾಯಭಾರಿಗಳು. ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ನಾವು ಅವರ ಹಿಂದೆ ಹೋಗ್ಬೇಕಂತೆ. ಅಂದ್ರೆ ಹಿಂದೂ ಧರ್ಮವನ್ನ ಎಲ್ಲಿಯವರೆಗೆ ಇವರು, ನಾನು ಒಂದು ಹೇಳ್ತೇನೆ, ಬಿಜೆಪಿಯ ನವ ಹಿಂದುತ್ವದ ಚಳುವಳಿಯನ್ನ ಹೀಗೆ ಮುಂದುವರಿಲಿಕ್ಕೆ ಬಿಟ್ರೆ ಮೂಲ ಹಿಂದೂ ಧರ್ಮದ ವೇದಾಂತ, ಹಿಂದೂ ಧರ್ಮದ ಉಪನಿಷತ್, ಅದು ತೋರಿಸಿದ ಅದ್ಭುತ ವಿಚಾರಧಾರೆಗಳು ಎಲ್ಲವನ್ನು ಕೂಡ ಇವರು ನಾಶ ಮಾಡ್ತಾರೆ. ಏನೋ ಕಾಂಗ್ರೆಸ್ನವರು ಗೂಂಡಾಗಿರಿ ಮಾಡಿದ್ರು, ಓ ಹೂ ಎಲ್ಲ ವಿಡಿಯೋ ನೋಡಿ ಬಂದೆ ನಾನು. ಎಷ್ಟು ಹೆಣ ಬೀಳಿಸಿದಿರಪ್ಪ ನೀವು ಅಮಾಯಕ ಯುವಕರದ್ದು? ಲೆಕ್ಕ ಉಂಟಾ? ಲೆಕ್ಕ ಉಂಟಾ ಯಾರಿಗಾದ್ರೂ? ಚುನಾವಣೆ ಬರುವ ಒಂದು ವರ್ಷದ ಮೊದಲು ಒಂದು ಬೀಳುತ್ತೆ ಅಮಾಯಕರದ್ದು. ಯಾಕೆ ಯಾರಿಗೂ ಗೊತ್ತಿಲ್ಲ, ಸತ್ತವನಿಗೂ ಗೊತ್ತಿಲ್ಲ, ಹೊಡೆದವನಿಗೂ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಗಲಾಟೆ. ಸಣ್ಣ ಸಣ್ಣ ಇಸ್ಯೂವನ್ನು ಹಿಂದೂ ಮುಸ್ಲಿಂ ಮಾಡಿ ಬಿಡುದು. ಇಷ್ಟೆಲ್ಲ ಮಾಡಿ ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಬಿಡಿ ಹೇಳುದು ಗೂಂಡಾಗಿರಿ ಆಗ್ತದಾ? ನಿಮಗೆ ನಾನು ಹೇಳುವುದಿಲ್ಲ ಅದನ್ನು, ನೀವು ಬಿಜೆಪಿಯವರು ಅರ್ಥ ಮಾಡಿಕೊಳ್ಳಿ. ನಿಮಗೆ ಈಗಲೇ ಅದು ದೇವಕ್ಕೆ. ಇವತ್ತು ಅಶೋಕ್ ಕುಮಾರ್ ರೈ ಅವರು ಏನಪ್ಪ ಅಭಿವೃದ್ಧಿಯ ಕೆಲಸ ನೋಡಿದೆ ಅವರು ಮೊನ್ನೆ ಖುಷಿ ಆಯ್ತು ನನಗೆ, ತಹಶೀಲ್ದಾರ್ಗಳ ಆಫೀಸ್ನಲ್ಲಿ ಲಂಚ ಕೇಳಿದರೆ ಹುಷಾರು ಅಂತೇಳಿ.
ಯಾರು ಅಕ್ರಮ ಸಕ್ರಮ ಬಡವರ, ವಯಸ್ಸಾದವರ ಆಫೀಸಿಗೆ ಬರುವುದು, ಅವರ ಕೆಲಸವನ್ನು ನಿಂತು ಮಾಡಿಸಿಕೊಡುವುದು, ಇದು ಒಂದು ಶಾಸಕನ ಕೆಲಸ. ಶಾಸಕ ಜನಪ್ರತಿನಿಧಿಗಳ ಕೆಲಸ ನಿಜವಾಗಿಯೂ ಅದು ಅವರು ಮಾಡ್ತಾ ಇದ್ದಾರೆ. ಹೀಗೆ ಮಾಡ್ತಾ ಇರುವಾಗ ಅವರಿಗೆ ದೇವಸ್ಥಾನಕ್ಕೆ ದುಡ್ಡು ಬಂದಿದೆ, ಗೌರ್ಮೆಂಟಿನ ದುಡ್ಡು ಬರ್ತಾ ಉಂಟು, ಅದನ್ನು ಅಭಿವೃದ್ಧಿ ಮಾಡಬೇಕಲ್ಲ. ಒಂದು ಧಾರ್ಮಿಕ ಪ್ರವಾಸಿ ಕೇಂದ್ರ ಪುತ್ತೂರಲ್ಲಿ ಅದರ ತಪ್ಪೇನಿದೆ? ಅದರಿಂದ ಅಭಿವೃದ್ಧಿ ಆಗ್ತದೆ, ಪುತ್ತೂರಿನ ಯುವಕರಿಗೆ ಒಂದಿಷ್ಟು ಕೆಲಸ ಸಿಗ್ತದೆ, ಆರ್ಥಿಕ ಸಂಚಲನ ಮೂಡ್ತದೆ, ಲಾಭ ಇದೆ ಅಂತ ಹೇಳಿ ಅವರು ಅಶೋಕ್ ಕುಮಾರ್ ರೈ ಅವರು ಅದರ ಹಿಂದೆ ಹೋದ್ರು. ಪಾಪ ಅವರ ಕಿಸೆಯಿಂದ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ ಅಲ್ವಾ? ಮತ್ತೆ ಇನ್ನೇನು ಮಾಡ್ತಾರೆ? ಇವತ್ತು ಅಲ್ಲಿ ಆ ಜಾಗವನ್ನು ನಾವು ಬಿಟ್ಟುಕೊಡುದಿಲ್ಲ ಅಂತ ಹೇಳಿ ನೀವು ಕೂತ್ಕೊಳ್ಳೋದಾದ್ರೆ, ಅದಕ್ಕೋಸ್ಕರ ನಾವು ಈ ಒಂದು ಘಟನೆ, ನಾವು ಕಾಂಗ್ರೆಸ್ನವರು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ನಾವು ಒಂದೊಂದು ಘಟನೆ ಆದಾಗ ಎಚ್ಚರ ಪಡ್ತೇವೆ ಅಲ್ಲ. ಬಿಜೆಪಿಯ ಒಟ್ಟು ಹಿಂದುತ್ವ ಮತ್ತು ನೈಜ ಹಿಂದುತ್ವ ಅವರ ಆಟಗಳನ್ನ ನಿರಂತರವಾಗಿ ವಿರೋಧಿಸಿ. ನೀವು ಬರೀ ಒಂದು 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 ಘಟನೆ ಆದ ಜಾಗ ಇವತ್ತು 2 ಲಕ್ಷ ರೂಪಾಯಿ ಅಲ್ಲಿ ಇದಕ್ಕೆ ಏನು ದೊಡ್ಡ ತೋಡು ಮಾಡ್ಲಿಕ್ಕೆ ಅಂತಾನೆ ಬಂದಿದೆ ಅಂತ ತಿಳ್ಕೊಂಡೆ. 2 ಕೋಟಿ ಅದು ಮಾಡಬೇಕಂದ್ರೆ ಈ ಮನೆ ಶಿಫ್ಟ್ ಆಗಬೇಕು. ಅವರಿಗೆ ವ್ಯವಸ್ಥೆ ಮಾಡಿ ಕೊಡ್ತೇವೆ ಹೇಳುವಾಗ ಆಯ್ತಪ್ಪ, ನಾವು ಹಿಂದೂಗಳು, ನಾವು ಹೊರಗೆ ಬರ್ತೇವೆ ಅಂತ ಹೇಳಬೇಕಾ ತಾನೆ? ಇವತ್ತು ಬಿಜೆಪಿಯವರ ಹಿಂದುತ್ವವೇ ಇದು. ಏನು ಅಶೋಕ್ ಕುಮಾರ್ ರೈ ಅವರು ಇವತ್ತಿಲ್ಲ, ಇದ್ರೆ ಅವರ ಎದುರಿಗೆ ಹೇಳ್ತಿದ್ದೆ, ಅವರು ತಪ್ಪು ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಅವರು ಅಭಿವೃದ್ಧಿ ಕೆಲಸ ಮಾಡ್ತಾ ಬಂದರು. ನಾನು ಅವರ ವಿಡಿಯೋ ಎಲ್ಲ ನೋಡ್ತೇನೆ. ಬಂದವರಿಗೆಲ್ಲ ಎಂಥದ್ದು ಅಕ್ರಮ ಸಕ್ರಮ ಮಾಡಿ ಕೊಡುದು, ರೇಷನ್ ಕಾರ್ಡು, ಅಧಿಕಾರಿಗಳಿಗೆ ಬೈಯುವುದು, ಏ ನನ್ನ ಹೆಸರಲ್ಲಿ ಲಂಚ ತಗೊಳ್ಬೇಡ ಹೇಳಿ ಅದು ಮಾಡಿಕೊಂಡು ಅವರು ಇರಬೇಕಿತ್ತು. ದೇವಸ್ಥಾನದ ವಿಷಯಕ್ಕೆ ಅಭಿವೃದ್ಧಿಗೆ ಕಾಂಗ್ರೆಸ್ನವರು ಹೋಗಬಾರದು ಅನ್ನೋದು ಬಿಜೆಪಿಯ ಸಂಕಲ್ಪ. ಯಾಕೆ ಹೇಳಿ? ಅವರಲ್ಲಿ ಟೆಂಟ್ ಹೊಡೆದು ಕೂತಿದ್ದಾರೆ. ನಾವು ದೇವಸ್ಥಾನಗಳ ಅಭಿವೃದ್ಧಿಗೆ ಹೋದ್ರೆ ಅವರಿಗೆ ಬೇರೆ ಎಂಥದ್ದು ಇಲ್ಲ, ಅವರಿಗೆ ಗೋಣಿ ಚೀಲವೂ ಇಲ್ಲ, ಪ್ಲಾಸ್ಟಿಕ್ ತೊಟ್ಟೆ ಇರುವುದು. ಧರ್ಮದ ಹೆಸರಿನಲ್ಲಿ ಯಾರಾದರೂ ಈ ದೇಶದಲ್ಲಿ ಕೆಲಸ ಮಾಡುವವರನ್ನ ಬಿಜೆಪಿ ಒಪ್ಪುವುದಿಲ್ಲ, ಸಂಘ ಪರಿವಾರ ಒಪ್ಪುವುದಿಲ್ಲ. ಅವರ ಅಪೇಕ್ಷೆ ಏನು ಅಂತಂದ್ರೆ ಪ್ರತಿಯೊಂದು ಹಿಂದೂ ಸಂಘಟನೆ ತನ್ನ ಅಡಿಯಲ್ಲಿರಬೇಕು, ಪ್ರತಿಯೊಬ್ಬ ಹಿಂದುತ್ವದ ಬಗ್ಗೆ ಮಾತನಾಡುವವ ತನ್ನ ಅಡಿಯಲ್ಲಿರಬೇಕು. ಸ್ವತಂತ್ರವಾಗಿ ಒಬ್ಬ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಸ್ವತಂತ್ರವಾಗಿ ಒಬ್ಬ ಹಿಂದೂ ಸಂಘಟನೆ ಮಾಡ್ಲಿಕ್ಕಿಲ್ಲ, ಸ್ವತಂತ್ರವಾಗಿ ನಮ್ಮ ಅಶೋಕ್ ಕುಮಾರ್ ರೈ ಅವರು ಶಾಸಕರು ಹಾಗೆ ಹಿಂದೂ ಧರ್ಮದ ಕೆಲಸ, ದೇವಸ್ಥಾನದ ಕೆಲಸ ಮಾಡಬಾರ್ದು ಅಂತ. ಅದು ಅವರಿಗೆ ಬೇಜಾರು, ಅದು ಅವರಿಗೆ ಸಿಟ್ಟು. ಇಲ್ಲಿ ಪುತ್ತೂರು ಸುಳ್ಯದಲ್ಲಿ ಅವರು ಬದುಕಿದ್ದ ಹಿಂದುತ್ವದ ಆಧಾರದ ಮೇಲೆ ಅವರ ರಾಜಕಾರಣ. ನೀವು ಹೋಗಿ ಹೋಗಿ ಅವರ ಹೊಟ್ಟೆಗೆ ಕಲ್ಲು ಹೊಡೆದ್ರೆ ಅವರು ಬಿಡ್ತಾರ ಮಾರ್ರೆ.